ತಮ್ಮೆಲ್ಲರಿಗೂ 50ನೇ ವರ್ಷದ ಪಾದಯಾತ್ರೆಯ ವಿಶೇಷವಾದ ಶುಭಾಶಯಗಳು. ಪಾದಯಾತ್ರೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಪಾಂಡುರಂಗ ಮಹಾರಾಜರಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಅದೇ ರೀತಿ ಆನಾಪಾನಸತಿ ಧ್ಯಾನವನ್ನು ನಮ್ಮೆಲ್ಲರಿಗೂ ಪರಿಚಯ ಮಾಡಿಸಿಕೊಟ್ಟು ಅತಿ ಸರಳವಾಗಿ ಮನೆ ಮನೆಗೆ ತಲುಪಿಸಿದಂಥ ಗುರು ವಿಶ್ವಗುರು ಬ್ರಹ್ಮರ್ಷಿ ಸುಭಾಷ್ ಪತ್ರೀಜಿ ಅವರಿಗೂ ಸಹಿತ ಒಂದು ಶಿರಸಾಷ್ಟಾಂಗ ನಮಸ್ಕಾರ. ನನ್ನ ಹೆಸರು ಶ್ರೀಧರ್ ಗೌಡ ಅಂತೇಳಿ, ಒಂದು ಇಲ್ಲೇ ಗಂಗಾವತಿ ಹತ್ರ ಕಾಲ್ಟಿಗೆ ಅಂತೇಳಿ ಬರುತ್ತೆ, ಅಲ್ಲೇ ಊರು ಒಂದು ಬೂದುಗುಂಪ ಅಂತೇಳಿ ನಮ್ಮ ಊರು. ನೋಡ್ರಿ, ಇಷ್ಟೊತ್ತಿನ ತನ ಅಣ್ಣರು ಹೇಳಿದರು ಧ್ಯಾನ ಮಾಡಿದರೆ ಭಾಳಷ್ಟು ಅನುಕೂಲ ಆಗ್ತವೆ ಅಂತಂದು. ನಾನೇನು ದೊಡ್ಡ ವಿದ್ವಾಂಸ ಅಲ್ಲ, ಏನು ಯಾವುದು ರಾಮಾಯಣ ಮಹಾಭಾರತ ಭಗವದ್ಗೀತೆ ಏನು ಓದಿಲ್ಲ. ಯಾಕಂದ್ರೆ ಕಾಲೇಜ್ ಗಿಲೇಜ್ ಸ್ಕೂಲ್ ಓದೋ ಟೈಮ್ನಾಗ ಸಹಿತ ಬರೇ ಒಣ ಗೌಡಿಕೆ ಮಾಡಿ, ಬರೇ ದಿಮಾಕ ಮಾಡಿ, ಮಾಸ್ಟ್ರಿಗೆ ಸತಿ ಗಲಾಟೆ ಮಾಡಿ, ನಿಮ್ಮ ಊರಾಗ ನಿಮ್ಮ ಮನ್ಯಾಗ ಯಾರನ್ನ ಹುಡ್ರು ಇರ್ತಾರೆ. ಈಗ ನಾನು ಧ್ಯಾನ ಪ್ರಪಂಚಕ್ಕೆ ಬಂದು 19 ವರ್ಷ ಆಯ್ತು. ನಾನು ಧ್ಯಾನ ಮಾಡಕತ್ತೆ 19 ವರ್ಷ ಆಯ್ತು. ನನಗೆ ಈಗ 49 ವರ್ಷ ವಯಸ್ಸು. ನಾನು 30 ವರ್ಷ ಇದ್ದಾಗ ನನಗೆ ಧ್ಯಾನ ಪರಿಚಯ ಆಯಿತು. ಅದ್ರ ಹಿಂದ್ಗಡೆ ನಾನು ಹೆಂಗಿದ್ದೆ ಅಂದರೆ, ನನ್ನ ಲೈಫ್ ಸ್ಟೈಲ್ ಹೆಂಗಿತ್ತಂದ್ರೆ, ಬಹುಶಃ ನಿಮ್ಮ ಮನ್ಯಾಗ ಇಲ್ಲ ನಿಮ್ಮ ಊರಾಗ ಯಾರಾದ್ರೂ ಹುಡ್ರು ಇರ್ತಾರ. ಯಾಕಂದ್ರೆ ಸರಿಗೆ ಶಾಲೆಗೆ ಓದ್ಲಿಲ್ಲ, SLC ತನ ನಾನು ಎಕ್ಸಾಮೇ ಬರ್ದಿಲ್ಲ. ಒಮ್ಮೆಲೆ SLCಗೆ ಎಕ್ಸಾಮ್ ಬರ್ದೀನಿ. 9ನೇ ಕ್ಲಾಸ್ ಎಲ್ಲ ನನಗೆ ಮಾಸ್ಟರ್ ಬರ್ದು ಪಾಸ್ ಮಾಡ್ಬೇಕು, ಇಲ್ಲದ್ರೆ ಅವ್ರು ನಮ್ಮ ಊರಾಗ ಇರಂಗಿಲ್ಲ ಅಂತ ಒಂದು ಉಡಾಳ್ರು ಎಲ್ಲ. ಯಾಕಂದ್ರೆ ಒಂದು 80% ನಮ್ಮ ಊರಾಗ ನಾವು ಇದೀವಿ, ಬರೇ ಗೌಡ್ರು ಇದೀವಿ. ಯಾರೋ ಮಾಸ್ಟರ್ ನಮಗೆ ಯಾಕೆ ಗೌಡ್ರ ಮಕ್ಕಳಪ್ಪ ಎಲ್ಲಿ ಕಿರಿಕಿರಿ ಅವ್ರು ಕೂಡ ಅಂತ ಪಾಸ್ ಮಾಡಿಬಿಡ್ತಿದ್ರು, ತಾವ ಬರೆದು ಪಾಸ್ ಮಾಡಿಬಿಡ್ತಿದ್ರು. ಒಮ್ಮೆಲೆ SLC exam ಬರ್ದಿದ್ದೆ ನಾನು. ಹಂಗೆ SLC ಹಂಗೆ ಹಿಂಗೆ ಮಾಡಿ ಕಾಪಿ ಚೀಟಿ ಮಾಡಿ ಪಾಸ್ ಆದ್ವಿ. ಅದಾದ್ಮೇಲೆ PUCಗೆ ಬಂದು PUCಯಾಗ ಸಹಿತ ಮತ್ತೆ ಫುಲ್ ಸ್ಟ್ರಿಕ್ ಇತ್ತು, ಫೇಲ್ ಆದೆ, ಊರು ಸೇರಿದೆ ಮತ್ತೆ ವಾಪಸ್. ಮತ್ತೆ ಊರು ಸೇರಿದ ಮೇಲೆ ಖಾಲಿ ಇದ್ದರೆ ಏನು ಕೆಲಸ ಅಂದ್ರೆ ಒಣ ರಾಜಕೀಯನೇ ಕೆಲಸ ಆಗೋಯ್ತು ನಮಗೆ. ನಮ್ಮ ವೃತ್ತಿಯೇ ರಾಜಕೀಯ ಆಯಿತು. ಒಳ್ಳೆ ಲೀಡ್ರ್ ಆದೆ. ಅವಾಗಿನ 25, 26ನೇ ವಯಸ್ಸಿನಾಗ ಒಳ್ಳೆ ಒಂದು ನಮ್ಮ ಏರಿಯಾದಾಗನೇ ಒಂದು ನಮ್ಮದೇ ಒಂದು ಟೀಮ್ ಆಗಿ ಇದಾದ್ವಿ, ಎಲ್ಲ ಪರಿಚಯ ಆಯಿತು. ದೊಡ್ಡ ದೊಡ್ಡವ್ರು MLA, MP, minister ಎಲ್ಲರೂ ಇದಾಯಿತು. ಎಲೆಕ್ಷನ್ ಮಾಡ್ತಿದ್ವಿ, ಎಲ್ಲರಿಗೆ ಪರಿಚಯ ಆಯಿತು. ನೋಡ್ರಿ, ಅದ್ರ ಜೊತೆಗೆ ಇನ್ನೊಂದು ಒಂದು ಅದ್ಭುತ ಲೋಕ ಸಹಿತ ಪರಿಚಯ ಆಯ್ತು ನಮಗೆ. ಯಾವ ಲೋಕ? ರಾಕ್ಷಸ ಲೋಕ.
ಮತ್ತೆ ರಾಜಕೀಯ ನಂಟು ಸ್ಟಾರ್ಟ್ ಆದ್ಮೇಲೆ ಅದು ಸಹಿತ ಸ್ಟಾರ್ಟ್ ಆಗುತ್ತೆ. ನಾವೆಲ್ಲ ಏನ್ ಅನ್ಕೊಂಡಿವಿ, ಇವತ್ತು ರಾಜಕೀಯ ಮಾಡ್ಬೇಕಾದ್ರೆ ಒಳ್ಳೆ ಕೆಲಸ ಮಾಡ್ಬೇಕಾದ್ರೆಲ್ಲ ಯುವಕರಿದ್ರೆ ಏ ಇಲ್ಲಪ್ಪ, ಕೆಟ್ಟ ಚಟ, ನಮಗೆ ದಿವಸ ವಾರದಾಗ ಒಂದ್ 2-3 ದಿವಸ ಪಾರ್ಟಿ ಮಾಡೋದು ಅದೆಲ್ಲ ಇದ್ನಪ್ಪ ಅಂದ್ರೆ ಬಹಳ ಬೆಸ್ಟ್, ಅದೇ ಒಂದು ಆ ಸಂಸ್ಕೃತಿ ಅಂತ ನಾವೆಲ್ಲ ತಿಳ್ಕೊಂಡಿವಿ, ಅದೇ ಒಂದು ಅದ್ಭುತವಾದ ಲೋಕ ಅಂತ ನಾವು ತಿಳ್ಕೊಂಡಿವಿ. ಹಂಗೆ ಆ ಲೋಕದಲ್ಲಿ ನಾನು ಮುಳುಗೋಗಿದ್ದೆ. ನನಗೆ ವಾರದಾಗ 2 ದಿವಸ ಬರಬಾರ್ದು ಅಂತಿದ್ದೆ ನಾನು. ಸೋಮವಾರ ಒಂದು ಶನಿವಾರ. ಸೋಮವಾರ ನಮ್ಮ ಮನೆ ದೇವರು ವೀರಭದ್ರ ದೇವರು, ಶನಿವಾರ ದಿವಸ ಆಂಜನೇಯನ ವಾರ, ಆಂಜನೇಯನ ಭಕ್ತ ನಾನು. ಅವೆರಡೇ ದಿವಸ ನಾವು ಪಾರ್ಟಿ ಮಾಡಂಗಿಲ್ಲ. ಉಳಿದ 5 ದಿವಸ ಸಾಯಂಕಾಲ ಯಾವಾಗ ಸ್ಟಾರ್ಟ್ ಆಯ್ತಂದ್ರೆ ಗುರುಗಳು ಕ್ಷಮಿಸ್ಬೇಕು, ಮತ್ತೆ ಏನಪ್ಪಾ ಇದು ನಮ್ಮ ಹನುಮಂತರಾವ್ ಸರ್ ಯಾರನ್ನ ಕರ್ಕೊಂಬಂದ್ ಏನೋ ಗೌಡನೇನ್ ಕರ್ಕೊಂಬಂದ್ ಏನೋ ಮಾತಾಡ್ಸಕತ್ತಿ ಬಿಟ್ರಲ್ಲ ಅಂತೇಳಿ ಅಂದ್ರೆ ದಯವಿಟ್ಟು ಕ್ಷಮಿಸ್ರಿ. ಯಾಕಂದ್ರೆ ಆ ಒಂದು ಅದ್ಭುತವಾದ ಲೋಕ ಧ್ಯಾನ ಲೋಕ.
ಅನುಭವ ಹೇಳ್ತಾ ಇದ್ದೀನಿ.
ಪ್ರತಿ ಕ್ಷಣನೂ ನಾವು ಪಾಂಡುರಂಗನ ಕಾಣ್ಬೋದು, ಪ್ರತಿ ಕ್ಷಣನೂ. ನೋಡ್ರಿ, ಎಲ್ಲ ವಾರದಾಗ 5 ದಿವಸ ಬರೀ ಅದೇ ಕೆಲಸ. ನಮ್ಮನ್ನ ಯಾರೋ ಮಾತಾಡ್ಸಂಗಿಲ್ಲ. ಎಲ್ಲೇನೋ ಯಾರು ರಾತ್ರಿ 12 ಗಂಟೆಗೆ ಹೋದ್ರೆ ತೆಗೆದು ನಮಗೆ ಅಡಿಗೆ ಮಾಡಿ ಕೊಡ್ಬೇಕು ಅಂತ ಒಂದು ರಾಕ್ಷಸ ಇದಕ್ಕೆ ಆಗ್ಬಿಟ್ಟಿವಿ. ಯಾಕಂದ್ರೆ ದೊಡ್ಡ ಲೀಡರ್ ಆಗ್ಬಿಟ್ಟಿವಿ. ನೋಡ್ರಿ, ಹಂಗೆ ನಡೀತಿ. ಮದುವೆ ಆಯ್ತು, ಯಾರ ಮಾತು ಕೇಳೇ ಇಲ್ಲ ಮನ್ಯಾಗ, ಯಾರಿಗೆ ಅಪ್ಪ ಅಮ್ಮ ಯಾರಿಗೆ ಹೆದರ್ಕೊಂತಿದ್ದಿಲ್ಲ. ನೋಡ್ರಿ, ನಾವೆಲ್ಲರೂ ಈ ಭೂಮಿ ಮೇಲೆ ಬಂದೀವಿ ಅಂದ್ರೆ ನಮ್ಮೆಲ್ಲರ ಕೆಲಸ ಆಗೋವರೆಗೂ ನಾವು ಇಲ್ಲಿಂದ ಹೋಗೋದೇ ಇಲ್ಲ. ಅದ್ರಂಗೆ ನನ್ನ ಕೆಲಸ ಸಹಿತ ಬಹಳಷ್ಟು ಇತ್ತು ಈ ಭೂಮಿ ಮೇಲೆ. ನೋಡ್ರಿ, ಯಾರಿಗೆ ಎದುರಾಲಾರ್ದಾಗ ಪ್ರಕೃತಿ ನಮಗೆ ಒಂದು ಪಾಠ ಕಲಿಸ್ತೈತಿ. ನಾವೆಷ್ಟೇ ಕೆಟ್ಟ ಕೆಲಸ ಮಾಡಿದ್ರು ನಮಗೆ ಕೊನೆಯದಾಗಿ ಪ್ರಕೃತಿ ಆಪ್ಷನ್ ಕೊಡ್ತಾನೆ ಇರುತ್ತೆ, ಪಾಠ ಕಲಿಸ್ತಾ ಇರ್ತೈತಿ. ನೋಡ್ರಿ, ಒಳ್ಳೆಯರು ಬಹಳಷ್ಟು ಜನ ಒಳ್ಳೆಯರು ಏನಿರ್ತಾರಲ್ಲ, ಒಳ್ಳೆ ಕೆಲಸ ಮಾಡ್ತಾರ ಅವರೆಲ್ಲ ಮಹಾನ್ ಭಾವರು ಎಲ್ಲರೂ ಹಿಂಗೆ ಭಾಷಣ ಮಾಡ್ತಿರ್ತಾರೆ, ಇಲ್ಲ ಕುಂತಿರ್ತಾರ, ಇಲ್ಲ ಜೀವಂತ ಸಮಾಧಿ ಸಹಿತ ಆತಾರ, ಹಂಗೆ ಹೋಗ್ಬಿಡ್ತಾರ. ಈಗ ನಮ್ಮಂತರೆಲ್ಲ ಬಹಳಷ್ಟು ಕೆಟ್ಟ ಚಟ ಮಾಡ್ಕೊಂತ ಇರೋರೆಲ್ಲ ಜಲ್ದಿ ಹೋಗೋದಿಲ್ಲ, ಮನೆಗೆಲ್ಲ ಬೇಸರ ಆಗಿ ಹೋಗಿ ಜಲ್ದಿ ಈ ಭೂಮಿ ಬಿಟ್ಟು ಹೋಗಕ್ ಆಗಂಗಿಲ್ಲ. ಆ ಪ್ರಕೃತಿ ಮಾತೆನೂ ಜಲ್ದಿ ಕರ್ಕೊಳಂಗಿಲ್ಲ. ಯಾಕೆ ಅಂದ್ರೆ ನಮಗೆ ಆಪ್ಷನ್ ಕೊಡುತ್ತೆ ಈ ಪ್ರಕೃತಿ ಮಾತೆ, ಇನ್ನು ನೀನು ಒಳ್ಳೆಯನಾಗ. ಯಾಕಂದ್ರೆ ಎಷ್ಟೋ ಲಕ್ಷ ಜೀವರಾಶಿಗಳನ್ನು ದಾಟಿ ಈ ಮಾನವ ಜನ್ಮ ತಗೋಬೇಕಂದ್ರೆ ಅಷ್ಟು ಸುಲಭವಾಗಿ ಅಲ್ಲ. ಅಷ್ಟೆಲ್ಲ ದಾಟಿ ಬಂದಿ ನೀನು, ಬಂದು ಇಂಥ ದುಷ್ಟ ರಾಕ್ಷಸ ಲೋಕದಾಗಿರ್ಬೇಡ, ದೈವತ್ವದ ಕಡೆಗೆ ಹೋಗು, ಇನ್ನೂ ನಿನಗೆ ಅವಕಾಶ ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ಕೊಡುತ್ತೆ. ನೋಡ್ರಿ, ಹಂಗೆ ಆ ಒಂದು ರಾಕ್ಷಸ ಲೋಕದಾಗಿದ್ನೆಲ್ಲ ಒಂದ್ಸಲ ಟೆಸ್ಟ್ ಮಾಡಕ್ಕಂತೇಳಿ ಪ್ರಕೃತಿ ಮಾತೆ ನನಗೆ ಪಾಠ ಕಲ್ಸಕ್ಕೆ ಒಂದು ಒಳ್ಳೆ ದಿವಸ ಬಂತು, ಒಂದು ಪಾಠ ಕಲಿಸ್ತು.
ಹೆಂಗಂದ್ರೆ ಹಿಂಗೆ ಪಾರ್ಟಿ ಮಾಡಿ ಬಂದು ರಾತ್ರಿ ಬರೋದೇ ನಾನು 1 ಗಂಟೆ 2 ಗಂಟೆ ಬರ್ತಿದ್ದೆ. ಯಾಕಂದ್ರೆ ಎಲ್ಲ ದೊಡ್ಡ ದೊಡ್ಡವ್ರ ಜೊತೆಗೆ ಇದ್ದು ಬರ್ಬೇಕಲ್ಲ, ಲೇಟ್ ಆಗ್ತದೆ. ಬೆಳಗ್ಗೆ ಎದ್ದೇಳೋದೇ 9-10 ಗಂಟೆಗೆ ಎದ್ದೇಳ್ತಿದ್ದೆ, 10 ಗಂಟೆ 11 ಗಂಟೆ 12 ಗಂಟೆ. ಅವತ್ತೊಂದು ಒಳ್ಳೆ ದಿವಸ ಹೆಂಗ್ ಬಂತಂದ್ರೆ, ಬೆಳಗ್ಗೆ ಎದ್ರೆ ಇದಿಷ್ಟೇ ಕೆಲಸ ಮಾಡ್ತಿದ್ದೆ, ಇದೇನು ಕೆಲಸನೇ ಮಾಡ್ತಿದ್ದಿಲ್ಲ. ಇದಿಷ್ಟೇ ಬೆಳಗ್ಗೆ ಎದ್ರೆ ಇದಿಷ್ಟೇ ಕೆಲಸ ಮಾಡ್ತಾರೆ, ಇದೇನು ಕೆಲಸನೇ ಮಾಡ್ಲ. ನಾನೇನು ಅನ್ಕೊಂಡೆ, ನಿನ್ನೆ ರಾತ್ರಿ ಮತ್ತೆ ಪಾರ್ಟಿ ಮಾಡಿವಿ, ಏನೋ ಜೋರಾಗಿದ್ದಂಗೆ ಐತೆ, ಎಗ್ ಅಂದ್ರೆ ಭಾರಿ ಇಷ್ಟ ನನಗೆ. ಒಂದು 8-10 ಆಮ್ಲೆಟ್ ತಿಂತಿದ್ದೆ ಒಂದ್ಸಲಕ್ಕೆ. ಏನ ಸುಡುಗಾಡು ಊಟ ಮಾಡಿಬಿಟ್ಟಿನಿ, ಏನೋ ಸ್ವಲ್ಪ ಹೆಚ್ಚಾಗಿದ್ದಂಗೆ ಐತೆ, ಇರ್ಲಿ ಬಿಡು ಇನ್ನೊಂದು 2 ತಾಸು ರೆಸ್ಟ್ ಮಾಡೋಣ ಅಂತೇಳಿ ಮಲ್ಕೊಂಡು ಒಂದು 1 ಗಂಟೆ 2 ಗಂಟೆಗೆ ಎದ್ದೆ. ಎದ್ರೆ ಹೆಂಗಾಗಿದ್ದೆ ಅಂದ್ರೆ, ಒಂದು 90ರಿಂದ 100 ವರ್ಷ ವಯಸ್ಸಾದವ್ರು ಹೆಂಗಾಗಿರ್ತಾರೆ ಹಂಗಾಗಿದ್ದೆ. ನನ್ನ ದೇಹ ಅಷ್ಟು ವೀಕ್ ಆಗಿತ್ತು. ಒಂದೇ ರಾತ್ರಿ ರಾತ್ರಿ ಬಂದು ಮಕ್ಕಳೇನೆ, ಬೆಳಗ್ಗೆ ಎದ್ರೆ ಎದ್ದೇಳಕ್ಕಾಗವಲ್ದು, ಎದ್ದು ಕುಂತ್ರೆ ಒಂದು 100 ವರ್ಷ ವಯಸ್ಸಾದವರು. ಇಷ್ಟು ಅಷ್ಟು ಬಾತ್ರೂಮಿಗೆ ಹೋದ್ರೆ ನನ್ನ ಕೈಲಿ ಆಗೋಲ್ತು. ಮತ್ತೆ ಇದಕ್ಕೆ ಏನು ಅನ್ಬೋದು? ನಮಗೆಲ್ಲ ಅನುಮಾನ ಏನು ಬರ್ತಂದ್ರೆ, ಮತ್ತೆ ರಾತ್ರಿ ಏನೋ ಮಾಡಿ ಬಂದನಪ್ಪ, ದಾರಿ ಏನಾನು ಬಡ್ಕೊಂಡಿರ್ತತೆ ಅಂತ ಅನ್ಕೊಂಡು ನಮಗೆ ಬೆಳಕರ ತಟ್ಟಿಗೆ ಏನಾನ ಆರಾಮಾಗಿಲ್ಲ, ಏನಾಯ್ತು ಅಂದ್ರೆ ಏನೋ ಒಂದು ಆಯ್ತಪ್ಪ ರಾತ್ರಿ, ಮತ್ತೆ ಏನೋ ಇಲ್ಲ. ಈ ಪ್ರಪಂಚದಲ್ಲಿ ಯಾವ ಕೆಟ್ಟ ಶಕ್ತಿನೂ ಇಲ್ಲ. ಫಸ್ಟ್ ನಾವು ತಿಳ್ಕೊಬೇಕಾಗಿರೋದು ಏನಂದ್ರೆ, ನೋಡ್ರಿ, ಯಾವಾಗ ದೇಹಕ್ಕೆ ನಮಗೆ ಎಷ್ಟು ಬೇಕು, 2 ರೊಟ್ಟಿ 3 ರೊಟ್ಟಿ ತಿಂತು 4ನೇ ರೊಟ್ಟಿ ತಿಂದ್ರೆ ಈ ದೇಹಕ್ಕೆ ಅದು ಸ್ವೀಕಾರ ಮಾಡೋದೇ ಇಲ್ಲ ನೋಡ್ರಿ. ಅಂಥದ್ರಲ್ಲಿ ಇಲ್ಲಿಯೂ ಸಹಿತ ಪರಮಾತ್ಮ ಇದ್ದಾನೆ. ಪರಮಾತ್ಮ ಎಲ್ಲೇದಾನಂದ್ರೆ ನಮ್ಮ ಒಂದು ದೇಹದಲ್ಲೇ ಇಲ್ಲೇ ಇದಾನೆ ಅಂತ ಹೇಳ್ತೀವಿ. ಮತ್ತೆ ಅಂತ ಪರಮಾತ್ಮ ಇರೋಂಥ ಜಾಗಕ್ಕೆ ನಾನು ಏನ್ ಮಾಡಕತ್ತೀನಿ ಅಂದ್ರೆ, ದಿವಸ ಹಂಗ ತುರುಕಕತ್ತೀನಿ ಅದಕ್ಕೆ, ಹಂಗ ಅದಕ್ಕೆ ಬೇಕೇ ಆಗಿರ್ಲಾರ್ದೆಲ್ಲ ತುರುಕಕತ್ತೀನಿ ಅದನ್ನ. ನೋಡ್ರಿ, ದಿವಸ ನೋಡಿ ನೋಡಿ ಏನಾಗತ್ತಂದ್ರೆ, ಅಂತ ಕೆಟ್ಟ ಒಂದು ಇವತ್ತು ಆ ಮಾಂಸಾಹಾರ ಇರ್ಬೋದು, ಇಲ್ಲ ಡ್ರಿಂಕ್ಸ್ ಇರ್ಬೋದು, ಆ ಕೆಟ್ಟ ಚಟಗಳು ಮಾಡೋರಿಗೆ ಏನಾಗತ್ತಂದ್ರೆ, ದೇಹ ನೋಡಿ ನೋಡಿ ಸಾಕಾಗಿ ಏನಾಗತ್ತಂದ್ರೆ, ಒಂದ್ ದಿವಸ ಆಟೋಮೆಟಿಕ್ ಆಗಿ ಅದನ್ನ ರಿಜೆಕ್ಟ್ ಮಾಡಕತ್ತಿ ಬಿಡುತ್ತೆ. ಅಂದ್ರೆ ಅದನ್ನ ಬೇಡ ಅಂತೇಳಿ ವಾಪಸ್ ನನಗೆ ತಡ್ಕೊಳೋದು ಆಗೋಲ್ದಪ್ಪ ಅಂತೇಳಿ ವೀಕ್ ಆಗಿಬಿಡುತ್ತೆ ಆಟೋಮೆಟಿಕ್. ನೋಡ್ರಿ, ನನಗೆ ಏನಾಗಿತ್ತಂದ್ರೆ, ಆ ಒಂದು ದಿವಸ ಕೊಡ್ತಿದ್ನಲ್ಲ ಅದನ್ನ ತಡ್ಕೊಳಕ್ಕಾಗ್ಲಾರ್ದೆ ನನ್ನ ದೇಹದಲ್ಲಿ ಪ್ರತಿಯೊಬ್ಬರಿಗೂ ಸಹಿತ ನಮ್ಮ ಮೆದುಳಲ್ಲಿ 4 ರೀತಿಯ ಕೆಮಿಕಲ್ ಇರುತ್ತೆ, 4 ರೀತಿಯ ಕೆಮಿಕಲ್ ಇರುತ್ತೆ ನೋಡ್ರಿ. ಅದು ದಿವಸ ಕೊಟ್ಟು ಕೊಟ್ಟು ಸಾಕಾಗಿ ಏನ್ ಮಾಡಿ ಆಟೋಮೆಟಿಕ್ ಆಗಿ ಆ 4 ರೀತಿಯ ಕೆಮಿಕಲ್ ಆಟೋಮೆಟಿಕ್ ಕಡಿಮೆ ಆಗುತ್ತೆ. ಆಟೋಮೆಟಿಕ್ ಆ ಕೆಮಿಕಲ್ ಏನಾದ್ರೂ ನಮಗೆ ಕಡಿಮೆ ಆದ್ರೆ ಆಟೋಮೆಟಿಕ್ ಆಗಿ ಮೆಂಟಲಿ ವೀಕ್ ಆಯ್ತು ನಾವೆಲ್ಲ.
ಮೆಂಟಲಿ ವೀಕ್ ಆದ. ಅವತ್ತು ನನಗೆ ಆಗಿರೋದು ಅದೇ, ಬೇರೆ ಏನು ಯಾವ ದೆವ್ವ ಭೂತ ಏನು ಏನು ಇಲ್ಲ, ಏನು ಹಂಗೆ ಹಾಗೇ ಇಲ್ಲ. ಯಾಕೆ ಒಮ್ಮೆದೊಮ್ಮೆಲೆ ಹಿಂಗಾತ ಬಂದು ಮತ್ತೆ ಏನು ಗೊತ್ತಿಲ್ಲ, ಇದ್ರದ್ದು ಏನು ಅರಿವೇ ಇಲ್ಲ. ಡಾಕ್ಟರ್ ತಕ್ಕ ತೋರಿಸಿದೆ, ಎಲ್ಲ ಮಾಡಿದೆ, ಅದಕ್ಕೆ ಟ್ರೀಟ್ಮೆಂಟೇ ಇಲ್ಲ. ಆ ಒಂದು ಇದಕ್ಕೆ ಟ್ರೀಟ್ಮೆಂಟೇ ಇಲ್ಲ ನೋಡ್ರಿ. ಎಲ್ಲ ಆಯ್ತು, ಡಾಕ್ಟರ್ ತಕ್ಕ ತೋರ್ಸಂಡೆ, ಎಲ್ಲ ಆಯ್ತು. ಮತ್ತೆ ಆರಾಮಿಲ್ಲ ಅಂದಾಗ ಮನ್ಯಾಗ ಹಂಗೆ ಒಂದು ತಿಂಗಳು 2 ತಿಂಗಳಾಯ್ತು. ನಮ್ಮಮ್ಮ ಹೋಗಿ ಸ್ವಾಮಿಯರ ಹತ್ರ ಹೋಗಿ ಲಿಂಬೆಹಣ್ಣು ಒಂದು ತಾಯ್ತ ಲೋಬನ ಎಲ್ಲ ತಂದ್ಲು. ಅದನ್ನು ತಗೊಂಡೆ, ಅದು ಸಹಿತ ಕಡಿಮೆ ಆಗ್ಲಿಲ್ಲ ನೋಡ್ರಿ. ಇವತ್ತು ಇಲ್ಲಿ ಇವತ್ತು ಧ್ಯಾನ ನಾವೆಲ್ಲರೂ ಮಾಡಿದ್ವಿ. ಇದು ನಮಗೆ ಪೂರ್ವ ಜನ್ಮದ ಪುಣ್ಯ ಇದ್ರೆ ಮಾತ್ರ ನಮಗೆ ಇದು ಸಿಗೋದು, ಇಲ್ಲದ್ರೆ ಸಾಧ್ಯನೇ ಇಲ್ಲ, ಸಿಗದೇ ಇಲ್ಲ ನೋಡ್ರಿ. ನನಗೆ ಈ ಭೂಮಿ ಮೇಲೆ ಇನ್ನೂ ಕೆಲಸ ಮುಗಿದಿದ್ದಿಲ್ಲಲ್ಲ, ನನ್ನ ಕೆಲಸ ಬಹಳಷ್ಟಿತ್ತು ಇನ್ನು. ಹಂಗಾಗಿ ಈ ಪ್ರಕೃತಿ ಮಾತೆ ನಾನು ಬಿಟ್ಕೊಡಕ್ ತಯಾರನೇ ಇಲ್ಲ ನೋಡ್ರಿ. ಅವಾಗ ಆರಾಮಿಲ್ದಾಗ ಸೀದಾ ಬಂದು ನಮ್ಮೂರಲ್ಲಿ ಒಂದು ಹಳೆ ಈಶ್ವರ ದೇವಸ್ಥಾನ ಇತ್ತು, ಆ ದೇವಸ್ಥಾನದಾಗ ಬಂದು ಕೂಡ್ತಾ ಇದ್ದೆ. ಕೂಡ್ತಾ ಇದ್ರೆ ಒಂದು 5-6 ದಿವಸ ಆಗಿತ್ತು. ಹಂಗೆ ಬಂದು ದಿವಸ ಕೂಡ್ತಾ ಇದ್ದೆ. ಒಂದು ದಿವಸ ಸಿರುಗುಪ್ಪದವರು ಹಿಂಗೆ ನಾವು ಇವತ್ತು ಹೆಂಗೆ ನಾವು ಬಂದೀವಿ ಅದೇ ರೀತಿ ನಮ್ಮೂರಿಗೆ ಧ್ಯಾನ ಪ್ರಚಾರ ಮಾಡಕ್ಕಂತೇಳಿ ಪಾಂಪ್ಲೆಂಟ್ ತಗೊಂಬಂದು ಗುಡಿಯಾಗ ಒಂದು 10 ಜನ ಕುಂತಿದ್ವಿ ನಾವು. 10 ಜನರಿಗೆ ಪಾಂಪ್ಲೆಂಟ್ ಕೊಟ್ಟು, ಇಲ್ಲ ಧ್ಯಾನ ಮಾಡಿದ್ರೆ ಎಲ್ಲ ಆರಾಮಾಗುತ್ತೆ ಅಂತೇಳಿ ಇವತ್ತು ನಮ್ಮ ಪಾಂಪ್ಲೆಂಟ್ ಅದಾವ, ಅದರಲ್ಲೆಲ್ಲ ಇರುತ್ತೆ, ಧ್ಯಾನ ಮಾಡಿದ್ರೆ ಒಳ್ಳೆ ಆರೋಗ್ಯ ಸಿಗುತ್ತೆ ಎಲ್ಲ ಇರುತ್ತೆ ಇಂತೆಲ್ಲ ಹೇಳಿದ್ರು. ಮೊದಲೇ ನನಗೆ ಆರಾಮಿದ್ದಿಲ್ಲ, ಅಲ್ಲಿಗೆ ಒಂದು ತಿಂಗಳು 2 ತಿಂಗಳಾಗಿತ್ತು. ಸಿಟ್ಟು ಬಂದ್ಬಿಡ್ತು, ಏನು ಇದು ಇಷ್ಟೆಲ್ಲ ಡಾಕ್ಟರ್ ತಗ ತೋರ್ಸ್ಕೊಂಡ್ರ, ಇಷ್ಟೆಲ್ಲ ಇವತ್ತು ಆರ್ಟ್ ತೆಗೆದು ಆರ್ಟ್ ಇಡ್ತಾರ, ಮೊಣಕಾಲು ತೆಗೆದು ಮೊಣಕಾಲು ಇಡ್ತಾರ, ಏನು ತೆಗೆದು ಮಾಡ ಅಂತ ಒಂದು ಇದ್ರಾಗ ಸುಮ್ಮನೆ ಕಣ್ಣು ಮುಚ್ಕೊಂಡು ಕುಂತ್ರಿ ಇವೆಲ್ಲ ಆತವ ಅಂತೇಳಿ ಸಿಟ್ಟು ಬಂದವ್ರು ಹೇಳೋರಿಗೆ, ಅಲ್ಲಪ್ಪ ನಮಗೆ ಆರಾಮಿಲ್ಲ ಬಂದು ಗುಡಿಯಾಗ ಕುಂತೀವಿ, ಸುಮ್ಮನೆ ತಲೆ ತಿನ್ಬೇಡ್ರೋ ಮರ, ಏನಾದ್ರು ರೊಕ್ಕ ಇಕ್ಕ ಬೇಕಂದ್ರೆ ತಗೊಂಡು ಹೋಗ್ರಿ ಅಂತ ಹೇಳಿ. ಏ ಇಲ್ಲಪ್ಪ ಗೌಡ, ನಮಗೆ ದುಡ್ಡು ಗಿಡ್ಡು ಏನು ಬೇಕಾಗಿಲ್ಲ, ನಾವು ಫ್ರೀಯಾಗಿ ಧ್ಯಾನ ಪ್ರಚಾರ ಮಾಡಕ್ ಬಂದ್ವಿ, ನಮ್ಮ ಜೊತೆಗೆ ಧ್ಯಾನ ಮಾಡಿ ಸಾಕು, ನಾವು ಹೇಳಿಕೊಟ್ಟಂಗೆ ಒಂದು 10 ನಿಮಿಷ ಮಾಡು ಅಂತ ಹೇಳಿ. ಆಯ್ತು ಬಿಡು, ಮತ್ತೆ ಅಷ್ಟೊತ್ತೆಲ್ಲ ಡಾಕ್ಟರ್ ಗೀಟ್ರ್ ಎಲ್ಲ ತೋರ್ಸ್ಕೊಂಡಿದ್ದೆ, ಏನು ಕಡಿಮೆ ಆಗಿದ್ದಿಲ್ಲ. ಏನು ಇದೊಂದು ಮಾಡೋಣ ನೋಡೋಣ, ಏನು ಬರೇ ಕಣ್ಣು ಮುಚ್ಕೊಂಡು ಕುಂದ್ರದಲ್ಲ ಅಂತೇಳಿ ಸ್ಟಾರ್ಟ್ ಮಾಡಿದೆ. ಈಗ ಹೆಂಗೆ ನಾವು 10 ನಿಮಿಷ ಧ್ಯಾನ ಮಾಡಿದ್ವಿ, ಹಂಗೆ ನನಗೆ ಒಂದು 10 ನಿಮಿಷ ಅಂತೇಳಿ ಅವ್ರು ಅರ್ಧ ಗಂಟೆ ಧ್ಯಾನ ಮಾಡಿಸಿದ್ರು ನೋಡ್ರಿ. ಪ್ರತಿ ಕ್ಷಣ ಒಂದೊಂದು ನಿಮಿಷ ನಾನು ಕಣ್ಣು ಮುಚ್ಕೊಂಡು ಕುಂತು ಕೇವಲ ಉಸಿರಾಟದ ಮೇಲೆ ಗಮನ ಕೊಟ್ಟು, ಅವ್ರು ಹೇಳ್ದಂಗೆ ಈಗ ನಮ್ಮ ಅಣ್ಣವ್ರು ಹೇಳಿದ್ರು, ಕೇವಲ ಉಸಿರಾಟದ ಮೇಲೆ ಗಮನ ಇರಲಿ, ಏನು ಆಲೋಚನೆಗಳು ಬೇಡ ಅಂತೇಳಿ. ಹಂಗೆ ಆ ಆಲೋಚನೆ ಬಿಟ್ಟು ಕೇವಲ ಉಸಿರಾಟದ ಮೇಲೆ ಗಮನ ಇಟ್ಟು ನಾನು ಧ್ಯಾನ ಮಾಡಿದಂಗಲ್ಲ ನೋಡ್ರಿ. ಆ ಒಂದು 2-3 ತಿಂಗಳಲ್ಲಿ ಎಷ್ಟು ವೀಕ್ ಆಗಿದ್ದೆ, ಕೇವಲ ಒಂದು ಅರ್ಧ ತಾಸು ನಾನು ಸರಿಯಾಗಿ ಧ್ಯಾನ ಮಾಡತ್ತಡ ನನ್ನಲ್ಲಿ ಒಂದು 30% ಪವರ್ ಬಂದಂಗಾಯ್ತು, ಏನೋ ಶಕ್ತಿ ಬಂದಂಗಾಯ್ತು.
ನೋಡ್ರಿ, ಕಣ್ಣು ಮುಚ್ಕೊಂಡು ಅಲ್ಲಿ ಮೊದಲು ಹಿಂಗ್ ಕುಂತ್ಕೊಂಡಾಗ ಪೂರ್ತಿ ಹಿಂಗ್ ಬಗ್ಗಿ ಕುಂತಿದ್ದೆ. ಧ್ಯಾನ ಮಾಡ್ತಾ ಮಾಡ್ತಾ ಬೇಸ ಆರಾಮಾದೆ. ಮೆಂಟಲಿ ಭಯ ಅಂತದೇನಿತ್ತಲ್ಲ, ಅದೊಂದು 20-30% ಓಡೋಗ್ಬಿಟ್ಟಿತ್ತು. ಅಷ್ಟು ಹೋಗಿದ್ದಿಲ್ಲ, ಒಂದು 30-40% ಹೋಗಿತ್ತು. ನೋಡ್ರಿ, ಈಗೆಲ್ಲ ಇಲ್ಲಿ ಹೊಸಬ್ರು ಯಾರನ್ನ ಇದ್ರೆ ಇದ್ರ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಏನಾಗ್ತಂದ್ರೆ, ನನಗೂ ಸಹಿತ ನಂಬಿಕೆ ಇಲ್ಲ. ಕಣ್ಣು ತೆಗೆದ್ನೆಲ್ಲ, ಕಣ್ಣು ತೆಗೆದಾಗ ನೋಡಿದೆ, ಮತ್ತೆ ಅವ್ರೊಂದು 7-8 ಜನ ಬಂದಿದ್ರು. ಮತ್ತೆ ಇವ್ರು ಏನು ಪಟ್ಟಿ ಗಿಟ್ಟಿ ಕೇಳ್ತಾರ, ಧ್ಯಾನ ಮಾಡಿ ಹೆಂಗಾಗೈತಪ್ಪ ಅಂದ್ರೆ, ಇಲ್ಲ ಚಲೋ ಆಗೈತೆ ಅಂದ್ರೆ ನಾವೇನು ರೊಕ್ಕ ಕೊಡ್ತೀವಿ ಅವ್ರಿಗೆ, ಇಲ್ಲದ್ರೆ ಕೊಡೋದಿಲ್ಲ. ಮತ್ತೆ ನಾನು ಹಿಂಗೆ ಕಣ್ಣು ಮುಚ್ಕೊಂಡು ಕುಂತ್ಕೊಂಡಾಗ ಮ್ಯಾಗ ಏನೋ ಉದುರ್ಸಿದ್ದಂಗೆ ಅದಾರ ಇವ್ರು, ಸ್ವಲ್ಪ ಏನಾನ
ಮಂತ್ರ ಮಾಡಿದ್ರು.
ಏನೋ ಮಾಡಿದ್ದಂಗೆ ಇದಾರೆ, ಅದಕ್ಕೆ ಸ್ವಲ್ಪ ಆರಾಮ ಅನ್ಸಿದೆ. ಈಗ ರೊಕ್ಕ ಕೇಳ್ತಾರಲ್ಲ ಅವರು, ಮತ್ತೆ ಇಲ್ಲದ್ರೆ ಸುಮ್ ಸುಮ್ನೆ ಹೆಂಗ್ ಕೊಡ್ತು? ಆರಾಮಾಗ್ಯದಪ್ಪ ಅಂದ್ರೆ ಅಲ್ಲಪ್ಪ ಹಿಂಗೆ ಹಿಂಗೆ ಒಂಟಿವಿ ಕೊಡಂದ್ರೆ ಕೊಡ್ತಾರಂತ. ನೋಡ್ರಿ, ನಮ್ಮ ಗುರು ಬ್ರಹ್ಮರ್ಷಿ ಪತ್ರೀಜಿ ಅವರು ಒಂದು 18 ಸೂತ್ರಗಳನ್ನು ಮಾಡ್ಯಾರ. ಅದರಲ್ಲಿ ಒಂದು ಸೂತ್ರ ಏನಂದ್ರೆ, ನಾವು ಇವತ್ತೇನು ಬಂದೀವಲ್ಲ, ನಾವು ಯಾವುದೇ ಒಂದು ರೂಪಾಯಿ ಯಾರ ಹತ್ರನೂ ಇಸ್ಕೊಳಂಗಿಲ್ಲ, ಯಾವುದೇ ಫಲಾಪೇಕ್ಷೆ ಇಲ್ಲ, ನಾವೇ ಬಂದು ಉಚಿತವಾಗಿ ಧ್ಯಾನ ಕೊಡ್ತೀವಿ. ಅಣ್ಣವರು ಬಳ್ಳಾರಿಯಿಂದ ಬಂದಿದ್ದಾರೆ, ನಾನು ಗಂಗಾವತಿಯಿಂದ ಬಂದು ನನ್ನ ಕಾರು ಕೊಪ್ಪಳದಾಗ ಬಿಟ್ಟು ಬಂದೀನಿ. ಅಲ್ಲಿಂದ ಅಣ್ಣವ್ರ ಕಾರಿನಲ್ಲಿ ಇಲ್ಲಿ ಬಂದು 4 ಗಂಟೆಗೆ ಬಂದು ನಿಮ್ಮೆಲ್ಲ ಪಾಂಡುರಂಗರನ್ನು ನಾವು ಕಾಯ್ಕೊಂತ ಕುಂತೀವಿ. ಇವತ್ತು ಎಷ್ಟೊತ್ತಾದ್ರೂ ಸಹಿತ, ರಾತ್ರಿ 12 ಗಂಟೆ ಆದ್ರೂ ಸಹಿತ ನಮ್ಮ ಒಂದು ಅನುಭವಗಳನ್ನು, ಧ್ಯಾನದ ಅನುಭವವನ್ನು ತಿಳಿಸಿ ನಮ್ಮ ಮನೆಗೆ ಹೋಗತನ ನಮಗೆ ಸಮಾಧಾನನೇ ಇಲ್ಲ. ನೋಡ್ರಿ, ಅಲ್ಲಿಂದ ಅವತ್ತಿಂದ ಸ್ಟಾರ್ಟ್ ಆಯ್ತು. ಅವರು ದುಡ್ಡೇ ಇಸ್ಕೊಳ್ಳಿಲ್ಲ. ಏ ಇಲ್ಲ ಬೇಡ ಬೇಡ, ಫ್ರೀ ಆಗಿ ನೀನ್ ಧ್ಯಾನ ಮಾಡಿ ಚಲೋ ಆಗಿನಂದ್ರೆ ಸಾಕಪ್ಪ, ಅದೇ ನಮಗೆ ಕೋಟಿ ರೂಪಾಯಿ ಕೊಟ್ಟಂಗ ಅಂತ. ಏ ಇರ್ಲಡಿ, ಮತ್ತೆ ಏನೋ ದೇವ್ರು ಬಂದಂಗೆ ಬಂದು ಹೇಳಿ ಹೋದ್ರು ಅಂತೇಳಿ ಮತ್ತೆ ಮನೆಗೆ ಬಂದೆ. ಎಲ್ಲಿ ಆದ್ರೂ ಮಾಡ್ಬೋದು ಧ್ಯಾನ, ಧ್ಯಾನ ಎಲ್ಲಿ ಆದ್ರೂ ಮಾಡ್ಬೋದು, ದೇವಸ್ಥಾನದಲ್ಲೂ ಮಾಡ್ಬೋದು, ಪಿರಮಿಡ್ಗಳಲ್ಲಿ ಮಾಡ್ಬೋದು, ನಮ್ಮ ಮನೆಯಲ್ಲೂ ಸಹಿತ ಮಾಡ್ಬೋದು. ನೋಡ್ರಿ, ಹಂಗೆ ಪ್ರತಿ ದಿವಸ 10 ನಿಮಿಷ, 20 ನಿಮಿಷ, ಅರ್ಧ ಗಂಟೆ ಪ್ರತಿ ದಿವಸ ಮಾಡಿದೆ, ಪ್ರತಿ ದಿವಸ ಮಾಡಿದೆ. ಒಂದು 15-20 ದಿವಸದಲ್ಲಿ ಫಿಟ್ ಆದೆ ಮನುಷ್ಯ. ಹೌದು, ಬರೇ ಕಣ್ಣು ಮುಚ್ಕೊಂಡು ಕುಂತ್ರೆ ಹೆಂಗ ಆಗ್ತೀವಿ? ಆ ಒಂದು ಅರ್ಧ ಗಂಟೆಯಲ್ಲಿ ನಾನು ಧ್ಯಾನ ಮಾಡಿದಾಗ ನನಗೆ ಅರ್ಧ ಶಕ್ತಿ ಬಂದಂಗಾಯ್ತು, ಇದನ್ನಿಸ್ತೆ ಅಂತ ಅಂದೆ. ಹೆಂಗ ಅನಿಸ್ತೆ ಅದು? ಬೇಕಲ್ಲ, ವೈಜ್ಞಾನಿಕವಾಗಿ ಕಾರಣ ಬೇಕಲ್ಲ. ಹೆಂಗ ಶಕ್ತಿ ಹೆಂಗ್ ಬಂತು ನೋಡ್ರಿ. ವಿಶೇಷವಾಗಿ ಧ್ಯಾನ ಮಾಡಿದ್ರೆ ಏನಾಗುತ್ತೆ ಪ್ರೊಸೆಸ್ ಅಂತ ಒಂದು ವೈಜ್ಞಾನಿಕವಾಗಿ ಕಾರಣ ಕೊಡ್ತೀನಿ ನಾನು. ನಮಗೆ ನಮ್ಮ ದೇಹದಲ್ಲಿ ಏನೇನೈತೆ, ಬರೀ ದೇಹ ಒಂದೇ ಅಲ್ಲ, ಏನೇನೈತೆ ನಮ್ಮ ದೇಹದಾಗ? ಮನಸ್ಸು, ಬುದ್ಧಿ ಮತ್ತು ಇನ್ನೊಂದು ವಿಶೇಷವಾದ ಒಂದು ಪವರ್ ಐತೆ, ನಮ್ಮ ಆತ್ಮ ಐತಿ, ಪಾಂಡುರಂಗ ಇದ್ದಾನೆ ಒಳಗಡೆ. ನೋಡ್ರಿ, ದೇಹ, ಮನಸ್ಸು ಮತ್ತು ಆತ್ಮ ಮೂರು ಸೇರ್ಕೊಂಡಿರೋಂಥದ್ದು ಇದು. ನಮ್ಮ ದೇಹಕ್ಕೆ ಏನ್ ಬೇಕು?
ಊಟ ಬೇಕು. ಊಟ ಇದ್ರೆ ಆಕ್ಟಿವ್ ಆಗುತ್ತಾ ಬರುತ್ತೆ. ನಮ್ಮ ಮನಸ್ಸಿಗೆ ಏನು ಬೇಕು? ಆಲೋಚನೆಗಳು ಬೇಕು ಬರೀ. ಅದೇ ಫುಡ್ ಅದಕ್ಕೆ. ವಿಶೇಷವಾಗಿ ಒಳಗಡೆ ಇರ್ತಕ್ಕಂಥ ಪಾಂಡುರಂಗನಿಗೆ ವಿಶೇಷವಾದ ಪವರ್ ಬೇಕು. ಆ ಪವರ್ ನಾವು ಆತಕ್ಕೆ ಕೊಡಕ್ಕೆ ಸಾಧ್ಯನೇ ಇಲ್ಲ. ಆ ಪವರ್ ಎಲ್ಲೈತಿ ಅಂದ್ರೆ ಪ್ರತಿ ಕ್ಷಣ ನಮ್ಮ ಪಕ್ಕದಲ್ಲೇನೆ ಐತಿ. ಪ್ರತಿ ಕ್ಷಣ ನಮ್ಮ ಬಗಲಾಗಿ ಇಲ್ಲಿ ಏನ್ ಕುಂತೀವಿ ಇಲ್ಲೇ ಐತಿ. ಇಂಥ ಒಂದು ಶಕ್ತಿಪೀಠದಲ್ಲಿ ಅದ್ಭುತವಾದ ಪವರನೇ ಇರುತ್ತೆ.